ಹಾಯ್ ಫ್ರೆಂಡ್, ಬೀಟ್ರೂಟ್ ಜೆಲ್ಲಿನ ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ ಬನ್ನಿ. ಮೊದಲಿಗೆ ಒಂದು ಬಟ್ಲಷ್ಟು ಬೀಟ್ರೂಟ್ ತುರಿನ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿಬಿಟ್ಟು ಈ ಥರ ಸ್ಟೇನರಲ್ಲಿ ರಸನೆಲ್ಲ ತೆಗೆದಿಟ್ಕೋಬೇಕು. ಒಂದು 3ರಿಂದ 4 ಸಲ ರುಬ್ಬಿಟ್ಟು ಈ ರೀತಿ ನಾನು ಸ್ಟೇನರ್ಗೆ ಹಾಕಿ ಚೆನ್ನಾಗಿ ಫಿಲ್ಟ್ರ್ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ ರಸನೆಲ್ಲ. ಫೈನಲಿ ಒಂದು ಅರ್ಧ ಮುಕ್ಕಾಲು ಲೀಟ್ರಷ್ಟು ರಸ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಯಾನ್ ಬಿಸಿಗಿಟ್ಟು ಬೀಟ್ರೂಟ್ ರಸ ಹಾಕಿ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ಅರ್ಧ ಕಪ್ಪಷ್ಟು ಶುಗರ್ ಸೇರಿಸ್ತಾ ಇದ್ದೀನಿ. ಸಕ್ಕರೆ ನಮಗೆ ಸಿಹಿಗೆ ಬೇಕಾದ ರೀತಿ ಅಳತೆಯಲ್ಲಿ ಬಳಸ್ಬೋದು, ಸ್ವಲ್ಪ ಕಡಿಮೆನೂ ಮಾಡ್ಕೋಬೋದು. ಇದಕ್ಕೆ ಚೈನಾ ಗ್ರಾಸ್ ಪ್ಯಾಕೆಟ್ ತಗೊತಾ ಇದ್ದೀನಿ. ಇದು ಎಲ್ಲ ಶಾಪಲ್ಲೂ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಹಗರ್ ಹಗರ್ ಅಂತ ನೀವು ಸರ್ಚ್ ಮಾಡಿದರೆ ಸಿಗುತ್ತೆ. ಇದು 2 ಪ್ಯಾಕೆಟು ಬಳಸಿದ್ದೀನಿ ನಾನು. ಈ ಬೀಟ್ರೂಟ್ ರಸ ಕುದಿಬೇಕಾದ್ರೆ ಇದನ್ನು ಈ ರೀತಿ ಪೀಸ್ ಪೀಸ್ ಮಾಡಿಬಿಟ್ಟು ಈ ರೀತಿ ಹಾಕಿ ಒಂದು 5ರಿಂದ 10 ನಿಮಿಷ ಕುದಿಯೋದಕ್ಕೆ ಬಿಟ್ಟರೆ ಇದು ಎಲ್ಲ ಕರಗಿ ಮೆಲ್ಟ್ ಆಗುತ್ತೆ. ಮತ್ತು ಬೀಟ್ರೂಟ್ ರಸ ಕುದ್ದಿ ಇದರ ತಿಕ್ನೆಸ್ ಸ್ವಲ್ಪ ಗಟ್ಟಿಯಾಗುತ್ತೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಫಿಲ್ಟ್ರ್ ಮಾಡಿಕೊಂಡು ಫುಲ್ಲು ತಣ್ಣಗಾದಮೇಲೆ ನಾನು ಒಂದು ಸ್ಟೀಲ್ ಬಟ್ಲು ಅಥವಾ ಮೋಲ್ಡಿಂಗಿಗೆ ನಮಗೆ ಯಾವ್ದು ಬೇಕೋ ಅದಕ್ಕೆ ಹಾಕಿಬಿಟ್ಟು ನಾವು ಈ ಥರ ಲೋಟಕ್ಕೂ ಹಾಕ್ತಾಯಿದ್ದೀನಿ ಉಳಿದಿದ್ದು. ಇದನ್ನು ತಣ್ಣಗಾದಮೇಲೆ ಡೀಪ್ ಫ್ರಿಜ್ಜಿಗೆ 5ರಿಂದ 6 ಗಂಟೆ ಸೆಟ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಈಗ 5ರಿಂದ 6 ಗಂಟೆ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಈ ರೀತಿ ಗಟ್ಟಿಯಾಗಿ ಶೇಪ್ ಬಂದಿರುತ್ತೆ. ಇದು ನಮಗೆ ಯಾವ ಸೈಜ್ನಲ್ಲಿ ಬೇಕು, ಶೇಪಲ್ಲಿ ಬೇಕು ಕಟ್ ಮಾಡ್ಕೋಬಹುದು. ಈ ರೀತಿ ಗಟ್ಟಿಯಾಗಿ ಹಲ್ವಾ ಥರ ಚೆನ್ನಾಗಿ ಬಂದಿದೆ ಜೆಲ್ಲಿ. ಇದು ನಮಗೆ ಯಾವ ಶೇಪಲ್ಲಿ ಯಾವ ಸೈಜಲ್ಲಿ ಬೇಕು ಕಟ್ ಮಾಡಿಕೊಂಡು ನಾವು ಮಕ್ಕಳಿಗೆ ದಿನಕ್ಕೆ 1 ಅಥವಾ 2 ಪೀಸ್ ಈ ರೀತಿ ಕೊಡ್ಬೋದು. ಈ ಬೀಟ್ರೋಟು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಮಕ್ಕಳು ತುಂಬ ಖುಷಿ ಪಡ್ತಾರೆ.